ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಮೈಸೂರಲ್ಲಿ ಆಲ್ಟ್ ಆಗಿದ್ವಲ್ಲ ನಿನ್ನೆ, ಈಗ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗ್ತಾಯಿದ್ವಿ. ರಾಗಿ ರೊಟ್ಟಿ ಚಟ್ನಿ ತಿನ್ಕೊಂಡು, ನಮ್ಮ ಹಸ್ಬೆಂಡಿಗೆ ರಾಗಿ ರೊಟ್ಟಿ ಇಷ್ಟ ಅಂತ ಪಲಾವ್ ಮಾಡ್ತಾ ಇದ್ದವ್ರು ಎತ್ತಿಟ್ಬಿಟ್ಟು ರಾಗಿ ರೊಟ್ಟಿ ಮಾಡಿದರು. ಮೀನ್ಸ್
ಎಷ್ಟು ರೊಟ್ಟಿ ತಿಂದರು?
ಮೂರೇನ ಅಷ್ಟೇ, ನಾನು ಮೂರೇ ತೆಳ್ಳಗೆ ಹಾಕಿದ್ರಿಂದ ಮೂರು ತಿಂದೆ. ಸೊ ಅದು ನೀರು ದೋಸೆ ಹಾಕ್ತಾರಲ್ಲ, ಸೇಮ್ ಹಂಗೆ ಹಾಕ್ತಾ ಇದ್ದವ್ರು. ಅವ್ರು ಹೆಂಗೆ ಹಾಕ್ತಾರೆ ಅಂತ ನೋಡ್ತಾ ಇದ್ದೆ ನಾನು. ಅವ್ರಿಗೆ ಇವ್ರ ಅಪ್ಪಾಜಿಗೆ ನಾನು ಮಾಡ್ತೀನಲ್ಲ, ತಟ್ಟಿ ಮಾಡ್ತೀವಲ್ಲ, ನನಗೆ ಹಂಗಿಷ್ಟ, ಹಂಗೆ ಇಷ್ಟ ಅಂತ ಅವರಿಗೆ. ಇವ್ರಿಗೋಸ್ಕರ ಹಂಗೆ ಮಾಡವ್ರೆ, ಮಗನಿಗೋಸ್ಕರ ತಿನ್ನಲ್ಲ ಅವನು ಅಂತ ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡವ್ರೆ.
ಯಾವಾಗಲೂ ಹಂಗೆ ಮಾಡೋದು.
ಹೇಳ್ತಿರ್ಲಿಲ್ವಲ್ಲ ನನಗೆ, ಅವ್ರಿಗಿಷ್ಟ ಆಗಲ್ಲ ಇವನಿಗೋಸ್ಕರ ಮಾಡೋದು ಅಂತ. ಅವ್ರನ್ನ ಸುಧಾರಿಸ್ಬೋದು, ನೀನು ಸುಧಾರ್ಸೋಕ್ಕಲ್ಲ ಅಂತ ಅಲ್ಲಿಗೆ.
ಹ್ಞೂ, ಹೇಳ್ತಿದ್ರು.
ಹ್ಞೂ
ನಮ್ಮ ಸಂಜೆ ಇದ್ಬಿಟ್ರೆ ಹಿಂದೆಗಡೆಲಿ ಒಬ್ರು ಇರಬೇಕು ಬಾಲ ಹಿಡ್ಕೊಂಡು. ನಿಜ ಹಂಗೆ ಅಂದರು. ಹೌದು, ಬಾಲ ಹಿಡಿಬೇಕು. ಮತ್ತು ನೀರು ಆಫ್ ಮಾಡಿ ಬಂದಿರಲ್ಲ, ಅದು ಆಫ್ ಮಾಡಿರಲ್ಲ, ಪ್ಲಗ್ ಆಫ್ ಮಾಡಿರಲ್ಲ, ಲೈಟ್ ಆಫ್ ಮಾಡಿರಲ್ಲ, ಎಲ್ಲ ಏನು ಮಾಡಿದ್ನೋ ಇಲ್ವೋ ನೋಡ್ಬೇಕು ಅವನು ಹೋಗಿ ಬಂದರೆ ಅಂತ ಕಂಪ್ಲೇಂಟ್ ಹೇಳ್ತಾಯಿದ್ರು
ಪೀಸ್ ಇದೆ ನೋಡ್ಕೊಳ್ಳಿ.
ಅದ್ವೈತ್ ಅವರು ಇದು ಹೋಗ್ತವ್ರೆ,
ಎಲ್ಲ ನೋಡಿ.
ರ್ಯಾಲಿ ರ್ಯಾಲಿ ಹೋಗ್ತವ್ರೆ.
ಸೊ ಈಗ ವಾಚ್ ತಗೋಬೇಕಂತೆ, ಕೂಲಿಂಗ್ ಗ್ಲಾಸ್ ತಗೋಬೇಕಂತೆ, ತಗೊಂಡು back to Bangalore.
Cooling glass ಅನ್ಬಾರ್ದು, ಶೇಡ್ಸ್ ತಗೊಳಕ್ ಹೋಗ್ತಾ ಇದೀವಿ ಅನ್ಬೇಕು.
ಶೇಡ್ಸ್ ಏನೋ ಒಂದು ತೊಗೊಳಕ್ಕೆ ಹೋಗ್ತವ್ರಂತೆ.
ಕೂಲಿಂಗ್ ಗ್ಲಾಸ್
ಆಮೇಲೆ ಈಸಿ ಬೈಗೆ ಹೋಗ್ಬೇಕಂತೆ. ಇವತ್ತು ನಾನು ಹಾಕಿರೋ ಕಾಸ್ಟ್ಯೂಮ್ ಇದೆಯಲ್ಲ ಆ ಥರದ್ದು ಅವರು, ಅಂದರೆ ಈ ಥರದ್ದೇ ಅಲ್ಲ, ಅಲ್ಲಿ ನೋಡ್ಬೇಕು, ಶಾಪಿಂಗ್ ಮಾಡಬೇಕು ಅಂದರು.
ನಾನು ಕೂಡ ನಂದು ಈಸಿ ಬೈ. ಸಖತ್.
ಸೊ ಅಲ್ಲಿಗೆ ಹೋಗಬೇಕು, ಆಗಿಲ್ಲ, ನೋಡಬೇಕು,
ಇನ್ನೂ ಫುಲ್ ಕನ್ಫರ್ಮ್ ಆಗಿಲ್ಲ ಹೋಗೋದು, ಯಾಕೆಂದರೆ ನೋಡ್ಬೇಕು
ನೋಡೋಣ ಏನಾಗುತ್ತೆ. ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಹೇಳೋಕ್ಕಾಗಲ್ಲ.
ಹೆಂಗ್ ಮೂಡಿರುತ್ತೆ.
ಇಲ್ಲಿಂದ ಕೆಂಗೇರಿಗೆ ಹೋಗೋ ಅಷ್ಟರಲ್ಲಿ
ಮೂಡ್ ಹೆಂಗಿರುತ್ತೆ ಅವ್ರದ್ದು ನೋಡೋಣ, ಆಮೇಲೆ ಕಂಟಿನ್ಯೂ ಆಗುತ್ತೆ.
ಚೇಂಜ್ ಆಗ್ಬೋದು. ಅಮ್ಮ ಮಗಳು ಇಬ್ರು ಪಿಸ್ ಪಿಸ ಅಂತ ಏನು ಮಾಡ್ಕೊಂತಾರೆ ಗೊತ್ತಿಲ್ಲ.
ಈಗ ಪಿಸ್ ಪಿಸ ಮಾತಾಡೋಕ್ಕೆ ಹತ್ರ ಇಲ್ವಲ್ಲ, ಫೋನಲ್ಲೇ ಮಾತಾಡ್ತಾರೆ.
ಇಲ್ಲ, ಚೇಂಜ್ ಆಗಲ್ಲ.
ಹಾಂ, ಫೋನಲ್ಲೇ ವಾಯ್ಸ್ ನೋಟ್ ಕಳಿಸ್ಬಿಟ್ಟಿರ್ತಾರೆ.
ದು ಹತ್ರ ಇದ್ಬಿಟ್ರೆ ಕಿವಿಲೇ, ಕಣ್ ಸನ್ನೆ ಕಿವಿ ಸನ್ನೆ ಮಾತಾಡೋದು
ಕಣ್ ಕಣ್ಣ ಸಲಿಗೆ ಅಂತ ಬಿಟ್ಬಿಡ್ತಾರೆ ಕಣ್ಣಲ್ಲೇ ಬಾಣನ, ಹಂಗೇನೆ ಸ್ವಿಂಗ್ ಸ್ವಿಂಗ್ ಅಂತ.
ಹಂಗೆ. ಹ್ಞೂ ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಏನಕ್ಕೆ ಕಾರ್ ಅಷ್ಟು ಉದ್ದಕ್ಕೂ ಅಲ್ಲಿ ನಿಲ್ಸಿದ್ದು? ಒಂದೇ ಶೋರೂಮ್ ಅವರೇನಲ್ಲ ಅವರು,
ಸುಮ್ಮನೆ ರ್ಯಾಲಿ ಮಾಡ್ತವ್ರೆ ಇವತ್ತು.
ಇದು ಇವತ್ತು ಸ್ವತಂತ್ರ ದಿನಾಚರಣೆ ಅಲ್ಲ,
ಇಂಡಿಪೆಂಡೆನ್ಸ್ ಡೇ ಅಂತ
ಹ್ಞೂ
ಹಾಗಾಗಿ ಎಲ್ಲ ಜೊತೆಯಲ್ಲಿ ಹೋಗಿ ಒಂದು ರೌಂಡ್
ಬಾವುಟ ಆರಿಸ್ಕೊಂಡು ಲೈನ್ ಕಾರು ಹೋದರು.
ನಂದು ಮೇಲ್ಗಡೆ ಇರಬೇಕಾಗಿತ್ತು ಗಾಳಿ ಆರ್ಸ.
ಸ್ವತಂತ್ರ ಬಂದ ದಿನ.
ಸೊ ಈಗ ಹೋಗ್ತಾ ಇದ್ದೀವಿ.
ಹೋಗೋಣ ಬನ್ನಿ
ಓ, ಲೈಟಿಂಗ್ಸ್ ರೆಡಿ ಆಗ್ತಾ ಇದೆ
ದಸರಾಗೆ.
ದಸರಾಗೆ.
ಇಪ್ಪತ್ತೆರಡರಿಂದ ಸ್ಟಾರ್ಟ್ ಅಲ್ಲ ನೆಕ್ಸ್ಟ್ ಮಂತ್.
ಸೊ ಅಲ್ಲಿಂದ ನಾವು ವಾಲ್ಪೇಪರ್ ನೋಡೋಣ ಅಂತ ಬಂದ್ವಿ. ಯಾಕಂದರೆ ಹೊಸ ಮನೆ ಗೃಹ ಪ್ರವೇಶ ಆಗಿತ್ತಲ್ಲ ಹಸ್ಬೆಂಡು ಮನೆದು, ಅಲ್ಲಿಗೆ ಎರಡು ಗೋಡೆಗೆ ವಾಲ್ಪೇಪರ್ ಹಾಕ್ಸ್ಬೇಕು ಅಂತ ನಮ್ಮ ಮಾವ ಹೇಳ್ತಿದ್ರು, ಅತ್ತೆ ಮಾವ ಇಬ್ಬರೂ. ಸೊ ನೋಡೋಣ ಡಿಸೈನ್ ಹೊಸ್ದಾಗಿ ಬೇರೆ ಏನಾದ್ರು ಬಂದಿದೆ ಅಂತ ನಾವು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ವಿ. ಬಟ್ ಹಾಕೋರು ನಮಗೆ ಕೆಲಸ ಮಾಡೋರು ಸಿಕ್ಕಿರಲಿಲ್ಲ. ಹಂಗಾಗಿ ಬೇರೆಯವ್ರ ನಂಬರ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅದನ್ನು ವಾಲ್ಪೇಪರೂ ತೊಗೊಂಡು ಹೋಗೋಣ ಅಂತ. ಸೊ ನೋಡಿದ್ವಿ, ಎಷ್ಟು ಹೊಸ ಹೊಸ ಡಿಸೈನ್ಸು ಮತ್ತೆ ಬಂದಿದೆ ಅಂದರೆ, ನಾವು ಈ ಸಲ ನೋಡಿ ನೆಕ್ಸ್ಟ್ ಹೋಗೋಷ್ಟ್ರಲ್ಲಿ ಮತ್ತೆ ಚೇಂಜ್ ಆಗಿರುತ್ತೆ ಗೈಸ್. ಆ ಥರ ಇದೆಲ್ಲ ವಾಲ್ಪೇಪರ್ಸು. ಮತ್ತು ಇದು ವುಡ್ಡಲ್ಲಿ ವುಡ್ ಥರನೇ ಕಾಣುತ್ತೆ ಅದು. ಗೋಡೆಗೆಲ್ಲ ಪೇಂಟೇ ಮಾಡಿಸಲ್ಲ ಈಗ ಯಾರೂ, ಈಗೆಲ್ಲರೂ ಇದೇ ಥರನೇ ಟ್ರೈ ಮಾಡ್ತಾರೆ. ನಾವಿಲ್ಲಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ತೊಗೊಂಡ್ವಿ. ನಂಬರ್ ಕೂಡ ತೊಗೊತಾ ಇದ್ವಿ ಅವ್ರದ್ದು, ಕೆಲಸ ಮಾಡೋರ್ದು ಬಂದು ಹಾಕ್ಲಿ ಅಂತ. ಸೊ ಈಗ ತೊಗೊಂಡು ಮನ್ ಅತ್ತೆ ಮನೆಗೆ ಕೊಟ್ಬಿಟ್ಟು ಆಮೇಲೆ ವಾಚ್ ಅಂಗಡಿಗೆ ಹೋಗಿ ಹಂಗೆ ವಾಚ್ ಅಂಗಡಿಯಿಂದ ಬರ್ತಾ ಹಂಗೆ ಒಂದು ಇಲ್ಲಿ ಒಂದು ಡ್ರೆಸ್ ನೋಡಿದೆ, ಆಚೆಗಡೆ ಹಾಕಿದ್ರು, ಅದನ್ನ ಈಗ ತೆಗ್ದಿದ್ದಾರಿಲ್ಲ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ಗೆ ಅದು ಕೊಡಿಸಿ ಅಂದೆ. ಓಕೆ ಆಯಿತು ತೊಗೋ ಬರ್ತಡೆಗೆ ಅಂಥೇಳಿ ಕೊಡಿಸಿದ್ರು. ಹಂಗೆ ಎಲ್ಲ ಬಟ್ಟೆಗಳು ಚೆನ್ನಾಗಿತ್ತಲ್ಲ, ಒಂದು ವಿಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ನಿಮ್ಗೆ ಯಾರಿಗಾದ್ರೂ ಮೈಸೂರಲ್ಲಿರೋರಿಗೆ ಹೆಲ್ಪ್ ಆಗ್ಬೋದು ಅಂತ. ಇದು ಭಾವನಾ ಕಲೆಕ್ಷನ್ಸ್ ಅಂತ ಅಶೋಕ ರೋಡಲ್ಲಿರೋದು. ಸೊ ಅಲ್ಲಿ ನಾನೊಂದು ಅಕ್ಕ ಒಂದು ಪರ್ಚೇಸ್ ಮಾಡಿದ್ವಿ. ನನ್ನ ಡ್ರೆಸ್ಸು ಬರ್ತಡೇ ದಿನ ತೋರಿಸ್ತೀನಿ. ಇಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಮತ್ತು ಕಸ್ಟಮೈಸ್ ಬಟ್ಟೆಗಳು ಇಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಏನು ಅಂದರೆ ಸಿಂಗಲ್ ಪೀಸ್ ಅಷ್ಟೇ, ನಿಮಗೆ ಎಲ್ಲ ಒಂದೇ ಥರದ್ದು ನಾಲ್ಕೈದು ಸಿಗಲ್ಲ. ಇಲ್ಲಿ ನೋಡಿ ಹಾಕಿದಾರಲ್ಲ, ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಇದೆಲ್ಲ ಕಸ್ಟಮೈಸು. ಇದು ಈ ಇಂಡಸ್ಟ್ರಿನಲ್ಲಿ ಏನಾದರೂ ಅನುಬಂಧ ಅವಾರ್ಡ್ಸ್, ಈ ಅವಾರ್ಡ್ ಫಂಕ್ಷನ್ಗಳಿಗೆಲ್ಲ ತುಂಬ ವೇರ್ ಮಾಡ್ತಾರೆ ಈ ಥರ ಕಸ್ಟಮೈಸ್ ಮಾಡಿಸ್ಕೊಂಡು. ಆ ಥರ ಇವರು ಕಸ್ಟಮೈಸ್ ಮಾಡಿಕೊಡ್ತಾರಂತೆ. ನಿಮ್ಗೆ ಯಾರಿಗಾದರೂ ಬೇಕಿದ್ದಲ್ಲಿ ಮೈಸೂರು ಅಶೋಕ ರೋಡಲ್ಲಿರೋದಿದು. ಇನ್ನೂ ಹೆಚ್ಚಿನ ಡೀಟೇಲ್ಸ್ಗೆ ಅವ್ರ ನಂಬರ್ ಬೇಕಾದರೆ ನಾನು ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಭಾವನಾ ಕಲೆಕ್ಷನ್ಸ್ ಅಂತ ಅಲ್ಲಿ ನಾನು ಕೂಡ ಒಂದು ತಗೊಂಡೆ ಡ್ರೆಸ್ನ. ಬಟ್ ರೇಟು ಪರವಾಗಿಲ್ಲ, ಓಕೆ ಅನ್ನಿಸ್ತು ನನಗೆ. ಹಾಗಾಗಿ ನಾನೊಂದು ತೊಗೊಂಡೆ. ಅದು ಬರ್ತಡೇಗೆ ಅಂತ ಬರ್ತಡೇ ದಿನ ತೋರಿಸ್ತೀನಿ ಆ ಡ್ರೆಸ್ನ, ಈಗಲೇ ತೋರಿಸಲ್ಲ. ಮತ್ತು ನಮ್ಮ ಅಕ್ಕ ಒಂದು ತೊಗೊಂಡ್ಲು, ಅದನ್ನು ನೋಡ್ತಾ ಇದ್ವಿ. ರೇಟು ಓಕೆ ಅಂತ ಹೇಳಿದ್ಲು ನಮ್ಮಕ್ಕ. ಆ್ಯಂಡ್ ತುಂಬ ಕ್ವಾಲಿಟಿ ವೈಸು ನೀವು ಕಾಂಪ್ರಮೈಸ್ ಆಗಂಗೆಲ್ಲ ತುಂಬ ಚೆನ್ನಾಗಿದೆ ಬಟ್ಟೆಗಳು. ಸೊ ಹಂಗಾಗಿ ನಾನೊಂದು ಅಕ್ಕ ಒಂದು ತೊಗೊಂಡು ಹಾಗೆ ಒಂದು ಸ್ವಲ್ಪ ವಿಡಿಯೋ ಕೂಡ ಮಾಡಿಕೊಂಡು ಅಲ್ಲಿಂದ Back to Bangalore guys, ಬನ್ನಿ ಹೋಗೋಣ. ಹ್ಞೂ ಹೇಳು.
ಕೊಲಂಬೇಷಿಯಾ ಸಿಗ್ನಲಿಂದ ಆಲ್ಮೋಸ್ಟ್ ಅಲ್ಲೂ ಒಂದು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿದೆ.
ಆ ಇದ್ರವರೆಗೂ ಇದೆ.
ಇನ್ನೂ ಜಾಸ್ತಿ.
ಮೈಸೂರು ಎಂಟ್ರೆನ್ಸ್ ಇದು ಒಂದು ಕಿಲೋಮೀಟ್ರು, ಮೋರ್ ದೆನ್ ಒನ್ ಕಿಲೋಮೀಟ್ರ್ ಇರ್ಬೋದು.
ಈ ಗೋಳ್ಗೆ ನಾವು ವಾಪಸ್ ಹೋಗ್ತಿರೋದು.
ಮಳೆ ಬೇರೆ ಬರ್ತಿತ್ತೆ. ಓ ಮೈ ಗಾಡ್.
ಆ ವೆಂಕಟೇಶ್ ಕಾರವ್ರಿಗೂ ಇರ್ಬೋದೇನೋ.
ಹ್ಞೂ
ಅದಕ್ಕೂ ಮುಂದೆ ಇದೆಯೇನಪ್ಪ.
ಒಂದು ಕಿಲೋಮೀಟ್ರ್ ಮೇಲೆ ಜಾಮ್ ಆಗಿದೆ ನೋಡಿ.
ಎಲ್ಲ ಮೈಸೂರಿಗೆ ಬಂದ್ಬಿಟ್ಟವ್ರೆ.
ಇನ್ನೂ ಇನ್ನೂ ಇಲ್ಲ ಎಂಡು.
ಈಗ ಬಂತು ಎಂಟು.
ಆಲ್ಮೋಸ್ಟ್ ಸಿದ್ಲಿಂಗ್ಪುರದ ತನಕ ಜಾಮ್ ಆಗಿದೆ. ಬೆಂಗಳೂರಿಂದ ಮೈಸೂರಿಗೆ ಬರೋರು ಯಾವುದೇ ಕಾರಣಕ್ಕೂ ಬರಬೇಡಿ.
ನಾವು ಇದು ಯಾವಾಗ ಹಾಕ್ತೀವೋ ಬರಬೇಡಿ ಅಂತ ಲೈವ್ ಹಾಕಂಗಿದ್ರೆ ಹೇಳ್ಬೇಕಷ್ಟೆ.
ಅಯ್ಯೋ ನೋಡು, ಅಲ್ಲಿ ಹಿಂಗೂ ಐತೆ ಕಣೇ. ಇದು ಇದ್ರ ಮೇಲೆ ಫ್ಲೈ ಓವರ್ ಮೇಲೆ
ಹ್ಞೂ ಇದಕ್ಕೆ ಗೈಸ್ ನಾವು ಪ್ಲ್ಯಾನ್ ಮಾಡಿ ನಾವೇ ಆಫೀಸ್ಗೆ ಸ್ಕೂಲ್ಗೆಲ್ಲ ರಜೆ ಹಾಕ್ಬಿಟ್ಟು ಟ್ರಿಪ್ ಹೋಗಿ ಈಗ ವಾಪಸ್ ನಾವು ರಜೆ ಹಾಕ್ಬಿಟ್ಟು ಹೋಗಿದ್ರಿಂದ ನಾವು ವಾಪಸ್ ಹೋಗ್ತಾ ಇದೀವಿ. ಈ ರೋಡ್ ಖಾಲಿ ಇದೆ. ಮೈಸೂರಿಗೆ ಬರ್ತಾ ಇದ್ದಾರಲ್ಲ, ಊಟಿಗೆ ಹೋಗೋರು, ಮಡಿಕೇರಿಗೆ ಹೋಗೋರು ಎಲ್ಲ ಈ ರೋಡೇ ಬರಬೇಕು. ಹಂಗಾಗಿ ಒಂದು ಒಂದೂವರೆ ಕಿಲೋಮೀಟ್ರ್ವರೆಗೂ ಜಾಮ್ ಆಗಿದೆ. ಇಲ್ಲಿ ಇಷ್ಟು ಜಾಮ್ ಆಗಿದೆ ಅಂದರೆ ನೈಸ್ ರೋಡ್ ಎಷ್ಟು ಜಾಮ್ ಆಗಿರಬೇಕು ಆ ಕಡೆಯಿಂದ ಬರೋದು.
ಹ್ಮ್ ನೈಸ್ ರೋಡ್ ಜಂಕ್ಷನ್ ಆ ಕಡೆಯಿಂದ ಬರೋದು ಫುಲ್ ಜಾಮ್ ಆಗಿರುತ್ತೆ.
ಹೌದು, ಈಗ ಅಲ್ಲೇ ಮಳೆ ಸ್ಟಾರ್ಟ್ ಆಯಿತು. ಈಗ ಹೊರಟಿದ್ದೀವಿ. ಒಂದು ಡ್ರೆಸ್ ಕೂಡ ಕೊಡಿಸ್ಬಿಟ್ರು ನಮ್ಮ ಹಸ್ಬೆಂಡು, ಚೆನ್ನಾಗಿತ್ತು, ತುಂಬ ಇಷ್ಟ ಆಯ್ತು ನನಗೆ ಅದು. ಅದ್ರದ್ದು ಒಂದು ಸಪ್ರೇಟ್ ವ್ಲಾಗ್ ಹಾಕ್ತೀನಿ ನೋಡಿ. ಮೈಸೂರು ಶಾಪ್ದದು ಎಲ್ಲಿ ಅಡ್ರೆಸ್ಸು, ಎಲ್ಲಿ ಏನು ಕ್ರಾಸ್ ಗೊತ್ತಾ, ಅಲ್ಲಿ ಬರುತ್ತೆ ಅದು.
ಅಶೋಕ ರೋಡ್
ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ಅದರಲ್ಲಿ. ತಗೊಳೋರು ಮೈಸೂರಲ್ಲಿರೋರು ಹೋಗಿ ನೋಡ್ಬೋದು. ತುಂಬ ಚೆನ್ನಾಗಿರೋ ಬಟ್ಟೆಗಳಿದೆ, ರೇಟು ಪರವಾಗಿಲ್ಲ ಅಂತ ಅನ್ನಿಸ್ತು.
ರೀಸನಬಲ್,
ಹ್ಞೂ ನೋಡಿ ಈಗ ನಾವು
ಒಳ್ಳೆ ಡಿಸೈನರ್
ಹ್ಞೂ ವಾಚ್ ಕೂಡ ತಗೊಂಡೆ, ವಾಚ್ ಕೊಡ್ಸಿದ್ರು.
ಇದ್ದಿದ್ದು ಪೀಸು. ರಾಗ.
ರಾಗ ರಾಗ ವಾಚ್ ಗೈಸ್, ಹೊಸದು ಇದು. ಚೈನ್ ನಂಗೆ ಇಷ್ಟ ಆಯಿತು ಡಿಸೈನ್, ಹಂಗಾಗಿ ತೊಗೊಂಡೆ. ಇದೊಂದು ಇನ್ನೊಂದು ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಇನ್ನೊಂದ್ಸಲ ಹಾಕ್ಕೊಂಡಾಗ. ಎರಡು ಕೂಡ ರಾಗನೇ, ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಇದೆ ಅಷ್ಟೇ.
ಅತ್ಲಾಗ ಮಳೆ ಆಗ್ತೈತೆ.
ಹ್ಞೂ ಇಲ್ಲಿ ಮಳೆ ನಿಂತೋಯ್ತು. ಈಗ ಮನೆಗೋಗಿ ಸ್ವಲ್ಪ ನಮ್ಮ ಅಕ್ಕ ಅಕ್ಕನ ಮಗಳು ಶಾಪಿಂಗ್ ಮಾಡ್ತಾರೆ, ಅಲ್ಲಿಗೆ ಹೋಗ್ಬೇಕು. ಊಟ ಮಾಡಿ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು ಇಯರಿಂಗ್ ಬುಕ್ ಮಾಡಿದ್ದೆ. ನನ್ನ ಹತ್ರ ಒಂದು ಚೌಕದು ಸರ ಇದೆ, ಇದೇ ಟೈಪ್ ಇದೆ ಅದು, ಮಧ್ಯ ಡಾಲರು. ಸೊ ಅದಕ್ಕೆ ಸೂಟ್ ಆಗುತ್ತೆ ಅಂತ ತರಿಸಿದ್ದೆ. ನಾನು ಅಂದ್ಕೊಂಡಿದ್ದೆ ತುಂಬ ಚಿಕ್ಕದು ಬರ್ಬೋದೇನೋ ಅಂತ, I think ನನ್ನ ಗೆಸ್ಸಿಂಗ್ ಇತ್ತು. ಬಟ್ ತುಂಬ ದೊಡ್ಡದಾಗಿ ಬಂದಿದೆ. ಪ್ಲಸ್ ಇದರಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ಹಿಂಗೆ ಇದನ್ನು ಮಧ್ಯ ಸ್ಟೋನ್ನ ರಿಮೂವ್ ಮಾಡ್ಬೋದು. ಈ ಥರ ರಿಮೂವ್ ಮಾಡಿ ಈ ಥರ ಫಿಟ್ ಮಾಡಿಕೊಂಡು ಹಾಕ್ಕೋಬೋದು. ಅದಕ್ಕೆ ನಿಮಗೆ ಕಲರ್ ಕೊಟ್ಟಿದ್ದಾರೆ, ಒಂದು ಮೆರೂನ್ ಇದೆ, ಒಂದು ಗ್ರೀನ್ ಇದೆ, ಒಂದು ಮೆರೂನ್ ಇದೆ, ಒಂದು ಗ್ರೀನ್ ಇದೆ, ಪ್ಲಸ್ ಇದೊಂದು ಬ್ಲ್ಯಾಕ್ ಇದೆ ಆ್ಯಂಡ್ ಬ್ಲೂ ಇದೆ. ಸೊ ಇಷ್ಟು ಕಲರ್ ಬಂದಿದೆ.
ತುಂಬ ಚೆನ್ನಾಗಿದೆ. ಅದಕ್ಕೆ ಇದು ಎರಡು ಕೊಟ್ಟಿದ್ದಾರೆ, ಎರಡು ಸೆಟ್ ಕೊಟ್ಟಿದ್ದಾರೆ ಹಿಂದ್ಗಡೆ ಹಾಕ್ಕೊಳೋದು ಬಟನ್ಸು. ಸೊ ತುಂಬ ಚೆನ್ನಾಗಿದೆ ಗೈಸ್. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ನಾನು ಕಮೆಂಟ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಇಯರಿಂಗ್ಸು. ಇದ್ರದ್ದು ಸರ ಕೂಡ ನಾನು ತೋರಿಸ್ತೀನಿ ರೀ, ನಿಮಗೆ ಗೊತ್ತಾಗುತ್ತೆ ಅವಾಗ ಇದು ಚೆನ್ನಾಗಿ ಸೂಟ್ ಆಗುತ್ತಾ ಇಲ್ವಾ ಅಂತ. ನೋಡಿ ಗೈಸ್, ಇದೇ ಸರಕ್ಕೆ ನಾನು ಬುಕ್ ಮಾಡಿದ್ದು. ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದಕ್ಕೂ ಇದಕ್ಕೂ ಡಿಸೈನ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಮಧ್ಯೆ ಇಲ್ಲಿ ಗ್ರೀನ್ ಬಂದಿದೆ, ಇದಕ್ಕೆ ಇಲ್ಲಿ ಗ್ರೀನ್ ಬಂದಿದೆ, ಇಲ್ಲಿ ಒಂಥರ ಪರ್ಪಲ್ ಕಲರ್ ಸ್ಟೋನಲ್ಲಿ ಇದು ಮಾಡಿದ್ದಾರೆ. ಇಲ್ಲಿ ಮುತ್ತು ಹಾಕಿದ್ದಾರೆ. ಇದು ಅಷ್ಟೊಂದು ಒರಿಜಿನಲ್ ಮುತ್ತಲ್ಲ, ವೈಟ್ ಕಲರ್ ಮಣಿ ಬರುತ್ತಲ್ಲ ಅದು ಹಾಕಿದ್ದಾರೆ. It's okay, ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ಓಲೆಗೂ ಸರಕ್ಕೂ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಲಿಂಕ್ ಹಾಕ್ತೀನಿ. ಇಷ್ಟು ಸೆಟ್ ಬಂದಿದೆ ಇದಕ್ಕೆ.
ಹ್ಮ್ ಎಂಥದ್ದು ಇಲ್ಲ.
ಗಾಯ್ಸ್, ಇವರಿಬ್ರು ಜ ಇವರಿಬ್ರು ಜಗಳ ಮಾಡ್ತಿದ್ದಾರೆ.
ಹಾಗಾಗಿ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಮುದ್ದೆ ಎರಡೇ.
ಯಾಕಂದ್ರೆ ನಮ್ಮಮ್ಮನ ಬಗ್ಗೆ ಏನೋ ಮಾತಾಡಲ್ಲ, ಅವಳು ನಂಗೆ ಹಂಗೆ, ಅವಳು ನನ್ನ ಪ್ರಪಂಚ ಹಂಗೆ ಹಿಂಗೆ ಅಂತ. ನಮ್ಮಪ್ಪ ನಾನು ಆಫೀಸಲ್ಲಿ ಎಲ್ಲರಿಗೂ ಹೇಳಿರ್ತೀನಿ, ನೀನು ಕೇಳಬೇಕಾದ್ರೆ ನಮ್ಮ ಸರ್ನ ಅವ್ರನ್ನ ಅಂತ.
ವಾವ್, ಏನ್ ಚಿನ್ನು ಹಿಂಗ್ ಮಾಡ್ಬಿಟ್ಟವ್ರೆ. M G select, wow super, ಸಖತ್ತಾಗಿ ಕಾಣಿಸ್ತೈತಲ್ವಾ? Full white white and black
ನಾನು ಕೇಳಿದ್ದು ಕೇಳೋ ಅಂದರೆ ನೀನು
ನಮ್ಮಮ್ಮ ಬಿಡ್ತಿಲ್ಲ.
combination.
ಹೇಳ್ತೀಯ ಹೇಳಲ್ವ ಈಗ?
ನಮ್ಮಮ್ಮ ನನ್ನ ಮೇಲೆ ಹಣೆ ಇಟ್ ನನ್ನ ಮೇಲೆ ಹಣೆ ಈಗ ನೀನು ಹೇಳಿಲ್ಲ ಅಂತ.
ಏ ಅವೆಲ್ಲ ಫ್ಲೋ ಅಲ್ಲಿ ಬರಲ್ಲ ಚಿನ್ನು, ಏನು ಬರಲ್ಲ ಈಗ.
ನನ್ಗೀಗ ಹೇಳು ಒಂದು ನೆನ್ಸ್ಕೊಂಡು
ಅಲ್ಲಿ ಯಾವಾಗ ಯಾವಾಗಾರ ಎಣ್ಣೆ ಹೊಡೆದಾಗ
ಹೇಳು ಹೇಳ ನಾನು
ನೋಡಿ ಗಾಯ್ಸ್,
ಹೇಳ್ತೀನಿ ಸುಮ್ಮನೆ.
ಹೋಗು. ನಾನು ಹಂಗಾರೆ ಎಣ್ಣೆ ಹೊಡೆದಾಗ ಸುಳ್ಳು ಹೇಳ್ತೀಯ ಬರೀ ನೀನು.
ಹಿಂಗೆ ಜಗಳ ಆಡ್ತಾರೆ.
ಎಣ್ಣೆ ಹೊಡೆದಾಗ ನಿಜ ಹೇಳೋದು ತಿಳ್ಕೊ.
ಬರೀ ಸುಳ್ಳು ಹೇಳೋದು ಎಣ್ಣೆ ಹೊಡೆದಾಗ.
ಯಾರು ಹೇಳಿದ್ದು ಎಣ್ಣೆ?
ಬೆಳಗ್ಗೆ ಕೇಳಿದ್ರೆ ಏನು ನೆನಪೇ ಇಲ್ಲ ಅನ್ನೋದು.
ಯಾವಾಗ ಹೇಳಿದೀನಿ ಆ ಥರ? ಓ, ನಿನ್ಗೆ ನೆನಪಿಲ್ದಿರೋ ಥರ ಕುಡ್ದ್ಬಿಟ್ಟಿದ್ದೀನಿ ನಾನು ನಿನ್ಗೆ. ನಡಿ ಮುಕ್ಕ
ನಂಗೆ ಹೇಳು ಈಗ ಎರಡು ಮಾತು ಹೇಳು.
ರತ್ನಿ, ನಡಿ.
ನೀನು ಹೇಳ್ತೀಯ ಹೇಳಲ್ವಾ ನೀನೀಗ?
ಏನು ಇಲ್ದಿರೋದು ಎಲ್ಲು ಹೇಳೋದು, ಏನು ಹೇಳಲಿ?
ಹ್ಞೂ, ಮಾತಾಡ್ಸೋರು
ಸಿಲಿ ಸಿಲಿ ವಿಷಯಕ್ಕೆ ಜಗಳ ಆಡ್ತಾರೆ.
ದೇವ್ರ ಥರ ಕೂತ್ಕೋ, ಆರಾಮಾಗಿ ಕೂತ್ಕೋ.
ಮಾತಾಡ್ಸಿದ್ರೆ ಕೇಳಿ.
ಆಮೇಲೆ ಅದಕ್ಕಿನ್ನ ಒಂದು ಹೊಸ ವರ ಬೇಕಾ ಚಿನ್ನು? ಅಪ್ಪ, ಗಂಡಸ್ರಿಗೆ ಹೆಂಡ್ತಿದ್ದೀರ್ ಮಾತಾಡಲ್ಲ ಅಂದ್ರೇನೆ ಒಂದು ದೊಡ್ಡ ವರ ವರ ಅದು.
ನಗ್ತಾವ್ರೆ ನೋಡಿ ಗಾಯ್ಸ್.
ಅದಕ್ಕಿನ್ನ ಇನ್ ಏನ್ ಬೇಕು ಹೇಳು? ಅಯ್ಯೋ.
ಇಲ್ಲಿ ನೋಡಿ ಬರೀತಾ ಇದ್ದಾಳೆ ಸ್ವರ್ಣ ಅಕ್ಕ ಅಲ್ವಾ? ಸೇಮ್ ಟು ಸೇಮ್ ಬರ್ದಿದ್ದಾಳೆ ನೋಡು, ಹೆಂಗೆ ಬರ್ದಿದ್ದಾಳೆ. ಎತ್ತಿಡಿ ಹಿಂಗೆ ಪೇಪರು, ಇನ್ನೊಂದು ಸ್ವಲ್ಪ ಮೇಲಿಡಿ, ಈ ಕಡೆಗಿಡಿ ಇನ್ನೊಂದು ಸ್ವಲ್ಪ. ಹಾಂ, ಸೇಮ್ ಟು ಸೇಮ್ ಇದೆ. ನೀನು ತೋರ್ಸು, ನೀನೇನು ಬರ್ದಿದ್ಯಾ ಸಾತ್ವಿಕ್? ಯಾರ್ಯಾರದು ಉಲ್ಟಾ ಹಿಡ್ಕೊಂಡಿದ್ಯಾ? ಹಾಂ, ಯಾರದು? ನೀನು ಸ್ವರ್ಣಕ್ಕನಾ? ಮತ್ತೆ ಹಾಂ, ನಮ್ಮಕ್ಕ. ಅಕ್ಕವ್ರದ್ದು ಶಾಪಿಂಗ್ ಮುಗೀತು, ಅದು ಬೇರೆ ಸಪ್ರೇಟ್ ಲಾಗ್ ಮಾಡಿದ್ದೀನಿ. ಹಂಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ಮಗಳು ಮೇಲ್ಗಡೆ ಮನೆ ಹುಡುಗ ತುಂಬ ಹಚ್ಕೊಂಡಿದ್ದಾನೆ ಅವಳನ್ನ, ಡ್ರಾಯಿಂಗ್ ಮಾಡ್ತಾಯಿದ್ರು ಇಬ್ಬರು, ಅದನ್ನು ಕೂಡ ಹಾಕಿದ್ದೀನಿ, ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.